ಏನೇ ಸುಂದ್ರಿ, ಇಷ್ಟೊತ್ತು ಯಾಕೆ ಮಾಡಿದೆ ಇಲ್ಲಿ? ನಾನು ಮಂಡ್ಯದಿಂದ ಬಂದಿದ್ರು ನೀನಿನ್ನೂ ಬೆಂಗಳೂರಿನಲ್ಲಿ ಅಲಿತಾ ಇದೀಯಾ? ಇದೇನಿದು ನಿನ್ನ ವೇಷ? ಚಂದ ಕಾಣ್ತಿಲ್ಲ ಕಣೇ. ಅಯ್ಯೋ ಗುಂಡಕ್ ಸೋಮಸ್ಬುರ್ರಪ್ಪ, ನೋಡು, ನಾನು ಬೇಗನೆ ಬರೋಣ ಅಂತ ಇದ್ದೆ. ಆದರೆ ಅಲ್ಲಿ ಬಸ್ ಹತ್ಕೊಂಡು, ಫ್ರೀ ಬಸ್ ಬಿಟ್ಟವನಲ್ಲ ಸಿದ್ದರಾಮಯ್ಯ, ಅದನ್ನ ಹತ್ಕೊಂಡು ಬರೋದಕ್ಕೆ ಇಷ್ಟೊತ್ತಾಯಿತು. ಇದೇನು ನಾನು ವೇಷ ಗೀಷ ಎಲ್ಲ ಏನಿಲ್ಲ, ಇವಾಗೆಲ್ಲ ಬೆಂಗಳೂರಿನಾಗ ಹಿಂಗೆ ಬಟ್ಟೆ ಹಾಕೊಳೋದು. ಯಪ್ಪ, ಈ ಬಟ್ಟೆ ಹಾಕೊಳ್ಳೋದು ಹಿಂಗ? ಅಯ್ಯಪ್ಪ, ನಮ್ಮ ಮಂಡ್ಯದಾಗ ಏನಾರ ಹಿಂಗೆ ಹಾಕೊಂಡ್ರೆ ಬಟ್ಟೆ, ಇದು ಯಾರಿದು, ಬಾಬಾಯಿನ ಹಬ್ಬಕ್ಕೆ ಬರ್ತಾ ಇರೋರೇನೋ ಅನ್ಕೊಬಿಡ್ತಾರೆ. ಇದೇನು ಬಟ್ಟೆ ಹಾಕೊಂಡಿದ್ದೀ ನೀನು? ಏನು ಕೋಪ ಬರ್ಸ್ಬಿಡ ನೋಡು. ಅವಾಗಿನ ಬಟ್ಟೆ ವಿಷಯನೇ ಮಾತಾಡ್ತಾ ಇದೀಯ, ಬೇರೆ ವಿಷಯ ಏನು ಇಲ್ವಾ? ಬೇಜಾರು ಮಾಡ್ಕೊಂಬೇಡ ಹೆಣ್ಣೆ, ನಮಗೆ ಇವೆಲ್ಲ ಆಗಿ ಬರೋಕ್ಕಿಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ. ಅಚ್ಚುಕಟ್ಟಾಗಿ ಸೀರೆ ಉಟ್ಕೋ, ಹೆಂಗೆ ಕಾಣ್ತೀಯ ಗೊತ್ತಾ ನೀನು? ಏನೋಪ್ಪ, ಬೆಂಗಳೂರಿನಾಗ ಹೀರೆ ಸೀರೆ ಉಟ್ಕೊಂಡಿರೋರ್ನೇ ನಾನು ನೋಡಿಲ್ಲ. ಎಂತೆಂಥವು ಚಡ್ಡಿ ಪಡ್ಡಿ ಗಟ್ಟಿ ಹಾಕೊಂಡು ತಿರುಗ್ತವೆ. ಅದಕ್ಕೆ ನಾನು ತಗೊಂಡು ಹಾಕೊಂಡಿದ್ದೀನಿ. ನೀ ಬೇಡ ಅಂದರೆ ಬೇಡ, ಅಚ್ಚುಕಟ್ಟಾಗಿ ಸೀರೆ ಉಟ್ಕೋತೀನಿ, ಸರಿನಾ? ಈಗ ಹೇಳ್ದೆ ನೋಡು, ಸೂಪರ್ ಮಾತು ಕಣಮ್ಮಿ ನೀನು. ಹೋಗು, ಸೀರೆ ಉಟ್ಕೊಂಬ, ನನ್ನ ಬಂಗಾರಿ ನೀನು. ಖುಷಿ ಆಯ್ತು ಬಿಡ್ಲ. ಬಾರಮ್ಮಿ, ಖುಷಿಯಾಗಿ ಹೋಗವ ಮಂಡ್ಯಕ್ಕೆ. ಆರಾಮಾಗಿ ಮುದ್ದೆ ಸೊಪ್ಪು ಸಾರು ತಿನ್ಕೊಂಡಿರೋಣ. ಬಾರಮ್ಮಿ, ಬಾರಮ್ಮಿ.